ಜೈ ಗುರುದೇವ್. ನನ್ನ ಹೆಸರು ಹನುಮಂತ ರೆಡ್ಡಿ, ಕರೂರು ಗ್ರಾಮ, ಬಳ್ಳಾರಿ ತಾಲ್ ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು. Ananda yoga pranayama ನನಗೆ ಗೊತ್ತಾಗಿದೆ ನಮ್ಮಪ್ಪ ಕಡೆಯಿಂದ. ನಮ್ಮಪ್ಪ ನಮ್ಮಮ್ಮ ಮುಂಚೆನೇ ಸೇರಿದರು ಒಂದು ಮೂರು ವರ್ಷ ಹಿಂದೆ. ನನಗೆ ಫಸ್ಟ್ ಹೇಳ್ಬೇಕಾದ್ರೆ ನಾನು ನಮ್ಮಪ್ಪ ಕಡೆ ಒಂದು ದೊಡ್ಡ ಯುದ್ಧನೇ ಆಯಿತು ಮನೆಯಲ್ಲಿ. ಇಲ್ಲ, ನಾನು ಸೇರಲ್ಲ, ನನಗೆ ಟೈಮ್ ಆಗಲ್ಲ, ನಂದು ಮನೇಲಿ ಕೆಲಸ ಮಾಡೋದು, I T I T job ಮಾಡ್ತಾಯಿರೋದು, ನಂದು ಏಯ್ಟ್ ತರ್ಟಿವರೆಗೂ ಇರುತ್ತೆ ಜಾಬು. ಇವರು ಸ್ವಾಮಿಗಳು ಆರು ಗಂಟೆಗೆ ಐದುವರೆಗೆಲ್ಲ ಐದು ಐವತ್ತಕ್ಕೆಲ್ಲ ಬರಬೇಕು, ಒಂಬತ್ತು ಗಂಟೆವರೆಗೂ ಇರುತ್ತೆ ಅಂತ ಅಪ್ಪ ಹೇಳಿದರು. ಅದಕ್ಕೆ ನನಗೆ ಆಗೋಕ್ಕಾಗಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಅಲ್ಲಿ ಇಲ್ಲಿ ಎರಡು ಕಡೆ ಆಗಲ್ಲ ಅಂತ ನಾನು ಬೆಳಿಗ್ಗೆ ಎದ್ದು ಹೆಂಗಿದ್ರು ಈ ಸೂರ್ಯ ನಮಸ್ಕಾರ ಅವೆಲ್ಲ ಮಾಡ್ತಿದ್ದೀನಿ. ನನ್ನ ಯೋಗ, ನಂದು ಆರೋಗ್ಯನ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಮ ಅಲ್ಲಿ ಅವರೇ ಅವ್ರೇನು ಹೇಳ್ಕೊಡ್ತಾರೆ ಯೋಗ ಹಂಗೆ ಹಿಂಗೆ ಅಂತೆಲ್ಲ ನಮ್ಮಪ್ಪ ಕಡೆಲ್ಲ ಮಾ ಹೇಳ್ತಾ ಇದ್ದೆ. ಫಸ್ಟ್ ಡೇ ನಮ್ಮಪ್ಪ ಏನಂದರು, ಅದೇನಿರಲ್ಲ, ಒಂದಿನ ಬಂದು ಹೋಗ್ಬೋದು, ಆಮೇಲೆ ಏನು ಮಾಡೋದಿಲ್ಲ ಅಂತ ಹೇಳ್ತಾಯಿದ್ರು. ನಾನು ಆಯ್ತು ಬಿಡು, ಒಂದಿನ ಎಲ್ಲ ಸುಮ್ಮನೆ ಬಂದು ಹೋಗ್ಬಿಡೋಣ ಅಂತೇಳಿ ಇಬ್ಬರು ನಾವು ನಮ್ಮ ಹೆಂಡ್ತಿ ಇಬ್ಬರು ಬಂದಿದ್ವಿ. ಆಯಿತು, ಒಂದಿನ ಮುಗಿಸ್ಕೊಂಡು ಹೋಗ್ಬಿಡೋಣ ಬಿಡು, ನಮ್ಮಪ್ಪ ಹೇಳ್ದಂಗೆ ನೀನು ಆಯಿತು, ನಾ ನಾಳೆಯಿಂದ ಬರೋದು ಬೇಡ ಹೋಗೋದು ಬೇಡ ಅಂದ್ಕೊಂಡು ಬಂದಿದ್ದೆ. ಆದರೆ ಫಸ್ಟ್ ದಿನ ಬಂದಿದ್ದಾಗಿಂದನೇ ನಾನು ನೆಕ್ಸ್ಟ್ ದಿನ ನಾನು ಹೆಂಗೆ ಬಂದೆ ನನಗೆ ಗೊತ್ತಾಗಿಲ್ಲ. ಆ ಗಮನ, ಆ ನನ್ನ ಇದು ಏನಿದೆ ಅದು ಶಕ್ತಿ ಎಲ್ಲ ಈ ಕಡೆ ಎಳೆದು ಬಿಡ್ತು. ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಬರೋಕತ್ತೆ. ನಾನು ಅದು ಈ ಟೈಮ್ ಕೂಡ ಹೆಂಗೆ ಮ್ಯಾನೇಜ್ ಮಾಡಿದೆ ನನಗೂ ಗೊತ್ತಾಗಿಲ್ಲ, ನಮ್ಮ ಮ್ಯಾನೇಜರ್ ಹೆಂಗೆ ಹೇಳಿದೆ ನನಗೂ ಗೊತ್ತಾಗಲಿಲ್ಲ. ಆ ಯೋಗ ಬಂದಾಗಿಂದ ಅದ್ರ ಉಪಯೋಗ ಆಯಿತು, ಅದರಿಂದ ನಾನು ಅಳವಡಿಸ್ಕೊಂಡ ಜೀವನ ಆಯಿತು. ನಾನು ಡೈಲಿ ಏನು ಬೆಳಿಗ್ಗೆ ನಾನು ಬರೇ ಸೂರ್ಯ ನಮಸ್ಕಾರ ಒಂದು ಮೇಲೆ ಹೋಗಿ ಮಾಡ್ತಾಯಿದ್ದೆ, ಅದರಿಂದ ನನ್ನ ನನ್ನೊಂದು ಉಪಯೋಗ ಗೊತ್ತಾಗ್ತಾಯಿತ್ತು. ಬಟ್ ಜಾಸ್ತಿ ಇಲ್ಲಿ ಬಂದಾಗಿಂದ ಇದು ಧ್ಯಾನ ಆಯಿತು, ಈ ಪ್ರಾಣಾಯಾಮ ಆಯಿತು, ಅದರಿಂದ ಉಪಯೋಗಗಳಾಯಿತು. ಒಂದೊಂದು ಪ್ರಾಣಾಯಾಮ ಯಾವ ರೀತಿ ಮಾಡಬೇಕು, ಯಾವ ರೀತಿಯಾಗಿ ಅಳವಡಿಸ್ಕೋಬೇಕು, ಅದರಿಂದ ಏನೇನು ಉಪಯೋಗ ಇದೆ ಆ ಡೀಟೇಲಾಗಿ ಹೇಳ್ಕೊಟ್ಟಾಗೆ ನಮ್ಗೆ ಅರಿವಾಯಿತು. ಮತ್ತು ಜೀವನದ ಮೌಲ್ಯಗಳು ಕೂಡ ಸ್ವಾಮಿಗಳು ಅವಾಗ ಪ್ರಾಣಾಯಾಮ ಮುಗಿದ ಮೇಲೆ, ಯೋಗ ಮುಗಿದ ಮೇಲೆ ಹೇಳ್ಕೊಡ್ತಾಯಿದ್ರು. ಅದರಿಂದ ನಾವು ಯಾವ ಥರ ನಡ್ಕೋಬೇಕು, ಸಮಾಜದಲ್ಲಿ ಯಾವ ಥರ ಇರಬೇಕು, ಯಾವ ಥರ ಜವಾಬ್ದಾರಿ ತೊಗೋಬೇಕು, ಯಾವ ಥರ ಸಮಯ ಪಾಲನೆ ಇರಬೇಕು ಅಂತಲೂ ಗೊತ್ತಾಯಿತು. ಅದರಿಂದನೇ ನಂದು ಪ್ರೊಫೆಷ್ನಲ್ ಆಗಿರ್ಬೋದು, ಪರ್ಸ್ನಲ್ ಆಗಿರ್ಬೋದು, ಕರೆಕ್ಟಾಗಿ ಈಗ ಟೈಮ್ ಮೇಂಟೈನ್ ಆಗ್ತಾಯಿದೆ. ನಾನು ಮುಂಚೆ ಎಲ್ಲ ನಂದು ಬರೇ ಡೈಲಿ ಎದ್ದೆ ಅಂದರೆ ಬರೀ ಜಾಬು ಜಾಬು ಮಾಡ್ಕೊತಿರ್ಬೇಕು, ಕೆಲಸ ಮಾಡ್ಕೊತಿರ್ಬೇಕು, ಮುಂದೆ ಏನೊಂದು ಯೋಗ ಒಂದು ಮಾಡ್ಕೊತಿರ್ಬೇಕು ಅಷ್ಟೇ ಬಿಟ್ಟರೆ ನಾನು ಬೇರೆ ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಾಯಿದ್ದಿಲ್ಲ. ಈ ಸ್ವಾಮಿಗಳು ಹೇಳ್ದಾಗಿಂದ ನಮ್ಗೆ ಯಾವ ಥರ ಇರಬೇಕು, ಯಾವ ಥರ ಮಾಡಬೇಕು ಅಂತ ಗೊತ್ತಾದಾಗಿಂದ ಅದೊಂದು ಟೈಮ್ ಮ್ಯಾನೇಜ್ಮೆಂಟ್ ಒಂದು ಸರಿ ಚೆನ್ನಾಗಿ ಗೊತ್ತಾಗಿದೆ ನನಗೆ. ಆ ಆರೋಗ್ಯದಲ್ಲಿಯೂ ಭಾಳ ಸುಧಾರಣೆ ಆಗಿದೆ. ಈ ಕಚ್ಚಾ ಪದಾರ್ಥ ತಿನ್ನೋದ್ರಿಂದ ನಮಗೆ ನಮ್ಮ ದೇಹದಲ್ಲಿ ಯಾವ ರೀತಿ ಬದಲಾವಣೆ ಆಯಿತು, ನಾನು ಎಷ್ಟು ಕಾನ್ಸಂಟ್ರೇಟ್ ಮಾಡಕತ್ತೀನಿ ಅಂದರೆ, ನನ್ನ ಈಗ ನಮ್ಮ ಯಾವುದ್ರಲ್ಲೇ ನಮ್ಮದು ಮೀಟಿಂಗಲ್ಲೇ ಜ ನೋಡ್ತಾ ಇರ್ತಾರೆ, ಅದರಲ್ಲಿ ಚೆನ್ನಾಗಿ ಆನ್ಸರ್ ಮಾಡಕತ್ತಿದ್ದೀನಿ, ಚೆನ್ನಾಗಿ ಅವ್ರಿಗೆ ಒಂದು ಪ್ರೊಡಕ್ಷ ಪ್ರೊಡಕ್ಷನ್ ಕೊಡ್ತಾಯಿದ್ದೀನಿ. ಅಲ್ಲೊಂದು ಗೊತ್ತಾಗ್ತಾಯಿದೆ ನನಗೆ, ನನ್ನ ಚೇಂಜಸ್ ಭಾಳ ಗೊತ್ತಾಗ್ತಾಯಿದೆ. ನನ್ನ ತೂಕದಲ್ಲಿಯೂ ಚೇಂಜ್ ಆಗಿದೆ. ನಾನೇನು ಅಷ್ಟೊಂದು ಭಾಳ ತೂಕನೂ ಇದ್ದಿಲ್ಲ, ಒಂದು ಎಪ್ಪತ್ತೊಂದು ಕೆ ಜಿ ಇದ್ದೆ, ನಾನು ಈಗ ಒಂದು ಅರವತ್ತೆಂಟು ಕೆ ಜಿಗೆ ಬಂದಿದ್ದೀನಿ.
ಇಷ್ಟು ಹೇಳ್ತಾ ಎಲ್ಲರಿಗೂ ಒಬ್ಬೊಬ್ಬರಲ್ಲಿ ಮನಸ್ಥಿತಿ ಇದೆ. ಅದರಲ್ಲಿ ನಮ್ಮ ಗ್ರಾಮೀಣ ನೋಡಿಕೊಂಡ್ರೆ, ನಮ್ಮ ಇದು ಗ ಸಿಟಿಯಲ್ಲಿ ನೋಡಿಕೊಂಡ್ರೆ ಎಲ್ಲರೂ ಸ್ವ ಇಚ್ಛೆಯಿಂದ ಬರ್ತಾರೆ. ಅಲ್ಲಿ ಯಾರೋ ಹೇಳ್ತಿದ್ದಾರಂತೆ ಅವರಂತ ಒಂದು ವಿಶ್ವಾಸ ಇರುತ್ತೆ ಬರೋಕ್ಕೆ. ನಮ್ಮ ಹಳ್ಳಿಯಲ್ಲಿ ಹೆಂಗಿರುತ್ತೆ ಅಂದರೆ ಒಬ್ಬೊಬ್ರೊಬ್ರು ಮನಸ್ತಾಪ ಇರುತ್ತೆ. ಈಗ ನಮ್ಮ ಆಡು ಭಾಷೆಯಲ್ಲಿ ಏನಂತಾರೆ ಅಂದ್ರೆ ಅಪ್ಸೆವ್ ಅಂತಾರೆ. ಏ ಏನು ಇವರು, ಏ ಏನು ದೊಡ್ಡ ಯೋಗ ಮಾಡಿ ಏನು ದೊಡ್ಡ ಸಾಯಿಸ್ಬಿಡ್ತಾನೆ, ಒಂದು ಎರಡು ಕೈ ಚಳಿಕೆ ತಗೊಂಬಂದು ಹೊಲ್ದಾಗ ಕಡಿದ್ರೆ ಸಾಕು ಗೊತ್ತಾಗ್ಬಿಡ್ತದೆ, ಅದೇ ದೊಡ್ಡ ಯೋಗ ಅಂತ ಭಾಳ ಜನ ಮಾತಾಡ್ತಿರ್ತಾರೆ. ಅದೂ ಇರಬೇಕು. ನೀವೇನು ಹೊಲಕ್ಕೆ ಹೋಗಿ ಕೆಲಸ ಮಾಡ್ತೀರ ಅದು ಒಂದು ದೇಹ ದಣಿವು ಇರುತ್ತೆ. ಇಲ್ಲಿ ಬಂದು ನೋಡ್ತಾ ಇರೋದು ದೇಹ ದಣಿವಲ್ಲ, ನಿಮ್ಮ ಮನಸ್ಸು ದಣದ ಮೇಲೆ ನಿಮ್ಮ ಮನಸ್ಸಲ್ಲಿ ಏನು ಗೊತ್ತಾಗುತ್ತೆ, ನಿಮ್ಮ ನೀವು ನೀವೇನಂತ ಗೊತ್ತಾಗುತ್ತೆ. ಅದು ಬಂದು ಸೇರಿದರೆ ನಮ್ಮ ಕರೂರು ಗ್ರಾಮದಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಜನಕ್ಕೂ ನಾನು ಹೇಳ್ತೀನಿ, ಅವ್ರನ್ನೂ ಸೇರ್ಸೋಕ್ಕೂ ನೆಕ್ಸ್ಟ್ ಟೈಮ್ ಯಾವಾಗೂ ಗುರುಗಳು ಬಂದು ನಮಗೆ ಆ ಆ ಆಶೀರ್ವಾದ ಮಾಡ್ತಾರೋ, ಯಾವಾಗೊಂದು ಯೋ ತರಬೇತಿ ಮತ್ತೆ ಸ್ಟಾರ್ಟ್ ಮಾಡ್ತಾರೋ, ನಾನು ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಜನಕ್ಕೂ ನಾನು ಸೇರ್ಸೋಕ್ಕೂ ಟ್ರೈ ಮಾಡ್ತೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಗುರುದೇವ್.